ಅಧ್ಯಕ್ಷರು, ಬೆಂಗಳೂರು ದಕ್ಷಿಣ ಮತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜೊತೆಯಾಗಬೇಕು ಕೇಳಿಕೊಂಡು, ಈಗ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮ.
ಉಪನಿರ್ದೇಶಕರು ಹಾಗೂ ರಮೇಶ್ ಅವರ ಸಹ ಒಂದು ಸಹಕಾರ, ಸಹಯೋಗ, ತಿಳುವಳಿಕೆಯ ಪೂರಕ ಇಷ್ಟು ದೊಡ್ಡ ಸುಂದರವಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಅದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜಾಸ್ತಿ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಹೇಳಿದ್ರು ಪ್ರಧಾನ ಕಾರ್ಯದರ್ಶಿ ಕ್ಯಾಟ್ಸ್ ಕರ್ನಾಟಕ ಅಂತ. ಹೌದು, 44 ವರ್ಷದ ಸಂಘಟನೆ ಈ ರಾಜ್ಯದಲ್ಲಿ, ಈ ದೇಶಕ್ಕೆ ಕಾನೂನು ಮಾಡಿಕೊಟ್ಟಂಥ ಭಾಷಾ ಮಾಧ್ಯಮ ಆಗಿರ್ಬೋದು, ಶುಲ್ಕದ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸುರಕ್ಷತೆ ಕಾನೂನು ಆಗಿರ್ಬೋದು, ಪಠ್ಯಪುಸ್ತಕ ಪರಿಷ್ಕರಣೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಅನೇಕ ಹೋರಾಟಗಳ ಮುಖಾಂತರ ನಮ್ಮ ಗೌರವ ಅಧ್ಯಕ್ಷರಾದಂಥ ಪುಟ್ಟಣ್ಣನವರ ಸಹಕಾರದಿಂದ ಈ ಸಂಘಟನೆಗೆ ಒಂದು ಆನೆ ಬಲ ಇದೆ. ಎಲ್ಲರ ಸಹಕಾರದಿಂದ ನಿಮ್ಮ ಸಮಸ್ಯೆಗಳನ್ನ, ಅದು ಸರ್ಕಾರಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಪಾಲಿಸಿ ಮ್ಯಾಟರ್ ಬಂದಾಗ ಅದ್ರ ಪರವಾಗಿ ನಾವು ಮಾತನಾಡಲೇಬೇಕಾಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ಈ ರಾಜ್ಯದ, ಈ ದೇಶದ ಶಿಕ್ಷಕರ ಸಮಸ್ಯೆ, ಮಕ್ಕಳ ಸಮಸ್ಯೆ ಮತ್ತೆ ಶೈಕ್ಷಣಿಕ ವ್ಯವಸ್ಥೆಯ ಸಮಸ್ಯೆ ಬಗ್ಗೆ ಮಾತ್ರ ನಾನು ಇವತ್ತುವರೆಗೂ ನನ್ನ ಜೀವನವನ್ನು
ದೃಶ್ಯವನ್ನು ನೋಡ್ತೀವಿ. ಇದು ತುಂಬಾ ಇಂಪಾರ್ಟೆಂಟ್. ಇದೇ ಗಮನ ನಮಗೆ ಅಂತ ಅನ್ನಿಸ್ಬೋದು. ಕೊನೆಯಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅದು ಯಾಕೆ ನೀವು ನೋಡ್ತಾ ಇದ್ದೀರಾ.
ಕಾರ್ಯಕ್ರಮ ಕಾರಣ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾನು ಮುದ್ದೇನ ಜಿಲ್ಲೆಯ 6,000 ಶಿಕ್ಷಕರನ್ನ ಬಾಬಾ ಅವರ ಇನ್ಸ್ಟಿಟ್ಯೂಷನಲ್ಲಿ ಜಿಲ್ಲಾ ಪಂಚಾಯತ್ ವತಿಯಿಂದ ಏರ್ಪಾಡಾಗಿದ್ದ ಕಾರ್ಯಕ್ರಮದಲ್ಲಿ ನಾನು ಅಡ್ರೆಸ್ ಮಾಡಿದ್ದೆ. ಇನ್ನು ನಮ್ಮ ಆಶ್ರಮದಲ್ಲಂತೂ ನಾನು ಸುಮಾರೊಂದು 30 ಶಿಕ್ಷಕರ ಸಮ್ಮೇಳನಗಳನ್ನು ಪ್ರತಿ ವರ್ಷ ಮಾಡ್ತೇನೆ. ಕರ್ನಾಟಕದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಶ್ರಯದಲ್ಲಿ ಇಲ್ಲಿಯವರೆಗೂ ಸುಮಾರು 2 ಲಕ್ಷ ಟೀಚರ್ಸನ್ನು ನಾನು ಅಡ್ರೆಸ್ ಮಾಡಿದ್ದೇನೆ. ಇದರ ಜೊತೆಗೆ 15 ರಾಷ್ಟ್ರಗಳಲ್ಲಿ ಆಹ್ವಾನದ ಮೇರೆಗೆ ಹೊರಗಡೆ ಹೋದಾಗ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಡ್ರೆಸ್ ಮಾಡಿದ್ದೇನೆ, Turin University, Genova University, Sungwoo University of South Korea. ಈ ಒಂದು ವಿಶೇಷವಾದ ವಾತಾವರಣವನ್ನು ನೀವು ನಿರ್ಮಾಣ ಮಾಡಿಕೊಟ್ಟಿದ್ದೀರಿ. ಪ್ರಥಮವಾಗಿ ನಾನು ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಶ್ರಮಿಸಿದಂತಹ ಎಲ್ಲ ಹಿರಿಯ ಅಧಿಕಾರಿಗಳು, ನಮ್ಮ DDPIಗಳು, ನಮ್ಮ BEOs, education officers, ಇವರೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾನು ಹೇಳ್ತಾ ಇದ್ದೇನೆ, ನಾನು ಯಾವ ಬೆಂಚಲ್ಲಿ ಬಂದೋ ಆ ಬೆಂಚನ್ನು ಆಕ್ಯುಪೈ ಮಾಡ್ಕೊಳ್ತಾ.
ಶ್ರದ್ಧಾವಂತ ಮಗು ನಮ್ಮ ಶಮಂತ. ನಾನು ಹೆಚ್ಚು ಮಾರ್ಕ್ಸ್ ಪಡ್ಕೊಂಡು ಎಲ್ಲೆಲ್ಲಿ ನನಗೆ ಸನ್ಮಾನ ಆಯಿತು, ನನ್ನ ಬೆನ್ನಲ್ಲೇ ಬಂದಂತಹ ನನ್ನ ಸಹೋದರಿ, ಮುಂದಿನ ವರ್ಷಗಳಲ್ಲಿ ಅದೇ ಗೌರವ ಆದರಗಳಿಗೆ ಪಾತ್ರವಾದಂತಹ ಚೇತನ ಸಹೋದರಿ ಶಮಂತ ಅವರು. ಇವತ್ತಿಗೂ ಕೂಡ ಸುಮಾರು 42, 40. ಹೀಗಾಗಿ ಮನುಷ್ಯ ಸಂಬಂಧಗಳಿಗೆ ಬಹಳ ದೊಡ್ಡ ದೊಡ್ಡ ಕಾರಣಗಳಿರಬೇಕು ಅಂತಿಲ್ಲ. ನಮ್ಮ ಇಂಜಿನಿಯರಿಂಗ್ ಓದಿದ್ದು ಅಂದೆ, ಅವ್ರು ಕೂತಿದ್ದವ್ರು ನಿಂತ್ಕೊಂಡ್ರು, ಯಾಕಂದ್ರೆ ಸ್ವಾಮಿಗಳು ನಮ್ಮವ್ರ ಕಡೆಯವರೇನೋ ಅಂತ. ಈ ಪ್ರೀತಿ ವಿಶ್ವಾಸಕ್ಕೆ ಬಹಳ ಅರ್ಥ ಇದೆ. ಇವತ್ತು ನನ್ನ ಶಿಕ್ಷಕ ಬಂಧುಗಳೊಂದಿಗೆ ಸ್ವಲ್ಪ ಮಟ್ಟಿಗೆ ಆತ್ಮಾವಲೋಕನಕ್ಕೆ ಬಂದಿದ್ದಾರೆ. ಈ ಆತ್ಮಾವಲೋಕನದಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಹೇಳಬೇಕಾಗಿಲ್ಲ. ನಮ್ಮ ನಮ್ಮ ಆತ್ಮಸಾಕ್ಷಿ ನಾವೇನು ಅಂತ ಹೇಳುತ್ತೆ. ಇದೊಂಥರ ನಮ್ಮನ್ನೇ ನಾವು.
ಈಗಾಗಲೇ ಸ್ವಾಮೀಜಿಯವರ ಪ್ರವಚನಗಳ ಮೂಲಕ, ಉಪನ್ಯಾಸದ ಮೂಲಕ ಇವರು ಎಲ್ಲರಿಗೂ ಚಿರಪರಿಚಿತರೇ ಆಗಿದ್ದಾರೆ. ಸಮಾಜದಲ್ಲಿ ಮೌಲ್ಯಗಳು ಕುಸಿಯುತ್ತಿರುವ ಸದ್ಯದ ಪರಿಸ್ಥಿತಿಯಲ್ಲಿ ಸಂಸ್ಕಾರ ಹಾಗೂ ಮೌಲ್ಯಯುತ.